अधरं मधुरं वदनं मधुरं।
ಶುಭೋದಯ ಎಲ್ರಿಗೂ. Welcome back to Umadevi mini vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ಇದು ಬಂದ್ಬಿಟ್ಟು ರೆಡ್ ಕಲರ್ ಇವತ್ತು, ಅಂದರೆ ಕೆಂಪು ಬಣ್ಣದ ಡೇ, ಅಂದರೆ ಬ್ರಹ್ಮಚಾರಿಣಿ ದೇವಿಯ ದಿನ, ಆರಾಧನೆ ಮಾಡುವ ದಿನ. ಈ ಬ್ರಹ್ಮ ಬ್ರಹ್ಮ ಅಂದರೆ ತಪಸ್ಸು, ಚಾರಿಣಿ ಅಂದರೆ ಆಚರಣೆ ಮಾಡುವುದು. ಈಕೆ ಒಂದು ಶಾಂತ ರೂಪಳು ದೇವಿಯಾಗಿರುತ್ತಾಳೆ. ಅಂದರೆ ಇವಾಗ ದೇವಿ ಒಬ್ಬಳೇ, ಆಕೆಗೆ ನಾಮ ಹಲವು. ಆ ಥರ ನಾಮ ಆಕೆಗೆ. ಹೀಗೆ ನಾವು ಮೊದಲನೇ ದಿನ ಶೈಲಪುತ್ರಿಯನ್ನು ಆರಾಧಿಸಿದ್ದೀವಿ. ಅಂದರೆ ಬಿಳಿಯ ಬಣ್ಣವನ್ನು ಹಾಕಿಕೊಂಡು ಬಟ್ಟೆ ಆಗಿರ್ಬೋದು ಎಲ್ಲನೂ ನೈವೇದ್ಯ, ತುಪ್ಪದಿಂದ ನೈವೇದ್ಯ ಆಕೆಗೆ ಮಾಡಿದ್ವಿ. ಅದೇ ರೀತಿ ಎರಡನೇ ದಿನ ಅಂದರೆ ಬ್ರಹ್ಮಚಾರಿಣಿ ಆಕೆಗೆ ನಾವು ಪೂಜಿಸೋದು ಇವತ್ತು. ಅಂದರೆ ಕೆಂಪು ಬಣ್ಣ, ಕೆಂಪು ಬಣ್ಣದ ರಂಗೋಲಿ ಹಾಕಿದ್ದೀನಿ, ಕೆಂಪು ಬಣ್ಣದ ಸೀರೆ ಉಟ್ಕೊಂಡಿದ್ದೀನಿ. ಕೆಂಪು ಆಕೆಗೆ ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಓಕೆ. ಅದರಿಂದ ನೈವೇದ್ಯ ನಾವು ಹಿಡಿಯಬೇಕು ಆಕೆಗೆ. ನೈವೇದ್ಯ ಮಾಡಿ ಅಂದರೆ ನಾವು ಇಲ್ಲಪ್ಪ ನಾವು ಸಕ್ಕರೆಲಿಂದನ ಬೆಲ್ಲದಿಂದ ಏನಾದರೂ ಸ್ವೀಟ್ ಅದು ಮಾಡಿ ನೈವೇದ್ಯ ಮಾಡ್ಬೋದು ಆಕೆಗೆ. ಅದೇ ರೀತಿಯಾಗಿ ನಾನು ಇವತ್ತು ಸಕ್ಕರೆನೇ ಮಾಡಿದ್ದೆ, ಯಾಕಂದರೆ ನಂಗೆ ಟೈಮ್ ಇರಲಿಲ್ಲ. ಅದ್ರಗೋಸ್ಕರ ಇನ್ನು ಗುಡಿಗೆ ಹೋಗ್ಬೇಕಲ್ವ, ಅದ್ರಗೋಸ್ಕರ ನಾನು ಸಕ್ಕರೆನೇ ಡೈರೆಕ್ಟ್ ಶುಗರೇ ನಾನು ಆಕೆಗೆ ನೈವೇದ್ಯ ಮಾಡಿದ್ದೆ. ನಾನು ಆರಾಧನೆ ಮಾಡಬೇಕು ಈಕೆಗೆ, ಯಾಕಂದರೆ ಮನೇಲಿ ಶಾಂತಿಗೋಸ್ಕರ. ಈಕೆ ಶಾಂತ ರೂಪಳು. ತಪಸ್ಸಿಗೆ ಕೂತಿದ್ದಾಗ ಪರಮಾತ್ಮ ಈಕೆನನ್ನು ನೋಡಿ ಅಂದರೆ ಮದುವೆ ಆದನಂತ ಆಕೆ ಆ ಇದು ನೋಡಿಯಿಂದನೇ ಅದೇ ಥರ ಆರಾಧನೆ ಮಾಡಬೇಕು. ಎಲ್ಲನೂ ನಾನು ನಿನ್ನೆ ಒನ್ ಡೇ ಬಿಫೋರ್ ಇದ್ದಿದ್ದೆಲ್ಲ ಪೂಜೆನೂ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಹೂವು ಅವು ಎಲ್ಲನೂ ಇದಾಗೋಗಿದ್ವು, ಅವೆಲ್ಲನೂ ತೆಗೆದೆ, ಒನ್ ಬೈ ಒನ್ ತೆಗೆದು ದೇವ್ರ ಪೂಜೆನೂ ಮಾಡ್ದೆ ನಾನು ನೀಟಾಗಿ. ಚೆನ್ನಾಗಿ ಪೂಜೆ ಅದೆಲ್ಲ ಮಾಡಿಕೊಂಡು. ಎಲ್ಲಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ ನನ್ಗೆ, ಯಾಕಂದರೆ ನನಗೆ ಮಾತಾಡೋದು ಏನು ಮಾತಾಡಬೇಕಂತ ಗೊತ್ತಾಗ್ತಾಯಿಲ್ಲ, ವಾಯ್ಸ್ ಓವರ್ ಕೊಡೋದು ಗೊತ್ತಾಗ್ತಾಯಿಲ್ಲ ನನಗೆ. ಎಲ್ಲರೂ ಹೇಳ್ತಿದ್ದಾರೆ ಆ ಥರ ಏನೇನೋ ಉಪಯೋಗಿಸ್ತಾ ಇದೀಯಾ, ಮಾತಾಡಿದ್ದೇ ಮಾತಾಡ್ತಾ ಇದೀಯಾ ಅಂತೇಳಿ ಅಂತಿದ್ದಾರೆ. ನನಗೆ ಹಂಗೆ ಹೇಳ್ಬೇಕು ಬಿಡಿ, ತಪ್ಪಂತ ಅನ್ನಲ್ಲ, ನಾನು ತಿದ್ಕೊತೀನಿ. ಆದರೆ ಸ್ವಲ್ಪ ಇನ್ನು ಸ್ಟಾರ್ಟಿಂಗ್ ಅಲ್ವಾ, ನನಗೆ ಗೊತ್ತಾಗ್ತಾ ಇಲ್ಲ ಯಾವ ಥರ ಮಾಡಬೇಕು, ಯಾವ ಥರ ಮಾತಾಡಬೇಕು, ಏನು ಅಂತ ಏನೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಎಲ್ಲಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ.
ನನ್ನ ಚಾನಲಕ್ಕೂ ಸಬ್ಸ್ಕ್ರೈಬರ್ ಮಾಡಿಕೊಳ್ಳ್ರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ನಿಮ್ಗೆ ಯಾವ ಥರ ಬರ್ತಿದೆ ಅಂತೇಳಿ ನೀವು ಕೂಡ ಹೇಳಬೇಕು ನನಗೆ. ಆವಾಗಲೇ ಗೊತ್ತಾಗೋದು, ಆವಾಗಲೇ ನಾವು ತಿದ್ಕೋದು. ಯಾಕಂದರೆ ಹೊಸ ಚಾನಲ್ ನಾನು ಓಪನ್ ಮಾಡಿದ್ದೀನಲ್ಲ, ಅದ್ರಗೋಸ್ಕರ. ಮತ್ತು ಅದ್ರ ಬೇರೆ ನಾನು ಇದ್ದಂಗೆ ಮಾತಾಡ್ತೀನಿ, ನನಗೆ ಬರೋಂಥ ಭಾಷೆನೇ ಮಾತಾಡ್ತೀನಿ. ನಾನು ಓವರಾಗಿ ತೆಗೆದು ಮಾಡಿ ನನಗೆ ಮಾತಾಡೋಕ್ಕೆ ಬರಲ್ಲ. ನಾನು ಯಾವ ಥರ ಮನೇಲಿ ಯಾವ ಥರ ಮಾತಾಡ್ತೀನಿ, ನಾನು ಅದೇ ಥರನೇ ಮಾತಾಡೋದು. ನಾನು ಬೇರೆ ಬೇರೆ ಥರ ಮಾತಾಡೋಕೆ ನನಗೆ ಬರಲ್ಲ. ನಾನು ಯಾವ ಥರ ಯೂಸ್ ಮಾಡ್ತೀನಿ ಅದೇ ಥರನೇ ನಾನು ಮಾತಾಡ್ತೀನಿ. ಇದ್ದಂಗೆ ಇದ್ದಂಗೆ ತೋರ್ಸೋದಕ್ಕೆ ಅಲ್ಲವ ವ್ಲಾಗ್ ಅನ್ನೋದು. ಅದೇನದು ನಾವು ಇರ್ಲಾರ್ದನ್ನು ಕ್ರಿಯೇಟ್ ಮಾಡಿ ತೋರ್ಸೋಂಥದ್ದು ನಿಂತಿದೆ, ಹೌದಿಲ್ಲ ಜನರೇ? ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ ಮಾಡಿಕೊಡ್ರಿ ದಯವಿಟ್ಟು. ಹೊಸ್ತಲಿಗೆ ಪೂಜೆ ಮಾಡಬೇಕು, ಡೈಲಿ ಹೊಸ್ತಲಿಗೆ ಪೂಜೆ ಮಾಡಬೇಕು. ಡೈಲಿ ಮಾಡಿದ್ದೀನಿ ನಾನು. ಅರಿಶಿಣ ಹಾಕಿ ಅರಿಶಿಣ ಹಚ್ಚಬೇಕು, ಹಚ್ಚಬಾರ್ದು ಅಂತಾರೆ, ಅರಿಶಿಣ ಹಚ್ಚಬೇಕು. ಅರಿಶಿಣ ಹಚ್ಚಿದಷ್ಟು ಮನೆಗೆ ಶಾಂತಿ ಇರುತ್ತೆ. ದಯವಿಟ್ಟು ಅರಿಶಿಣ ಹಚ್ಚಿ, ಹೊಸ್ತಲಿಗೆ ಅರಿಶಿಣ ಹಚ್ಚಿ, ಚೆನ್ನಾಗಿ ರಂಗೋಲಿ ಹಾಕಿ. ಏನಕ್ಕಂದರೆ ಫಸ್ಟು ಬರೋದೇ ಎಲ್ಲರೂ ಹೊಸ್ತಲು ಬಲ್ಲಿ. ಯಾರೇ ನೆಗೆಟಿವ್ ಥಿಂಕ್ ಇಟ್ಕೊಂಡು ಬಂದ್ರೂ ಅದು ತಡೆಗಟ್ತದಂತ ಅಲ್ಲಿ. ಅವರು ಅದನ್ನು ಥಿಂಕ್ ಮಾಡ್ಕೊಂಡು ಒಳಗೆ ಬರೋಕ್ಕೂ ಬಿಡಲ್ಲಂತ. ಅಷ್ಟು ಶಕ್ತಿ ನಾವು ಪವರ್ಫುಲ್ ಇದೆ ಹೊಸ್ತಲಿಗೆ. ನೋಡಿದ್ದೀರಿಲ್ಲ, ಮನೆ ಕಟ್ಟಬೇಕಾದ್ರೆ ಫಸ್ಟ್ ಹೊಸ್ತಲಿಗೆ ಒನ್ ಡೇ ಒಳ್ಳೆ ದಿನ ನೋಡಿ ಒನ್ ಡೇನೇ ಅದ್ರಗೋಸ್ಕರ ಮೀಸಲವಾಗಿಟ್ಟು ಪೂಜೆ ಮಾಡಿ ಎಲ್ಲ ದಿನ ಕೇಳಿಕೊಂಡು ಎದಕ್ಕೆ ಮಾಡ್ತಾರಂದರೆ ಹೊಸ್ತಲ್ದು ಅಷ್ಟು ಪವರ್ಫುಲ್ಲು. ಅದ್ರಗೋಸ್ಕರ ಹೊಸ್ತಲಿಗೆ ಪೂಜೆ ಮಾಡಿ, ಡೈಲಿ ಪೂಜೆ ಮಾಡಿ, ಡೈಲಿ ರಂಗೋಲಿ ಹಾಕಿ. ಅರಿಶಿಣನೂ ಡೈಲಿ ಹಚ್ಲಿಕ್ಕೂ ಯಾವಾಗಾದರೂ ಶುಕ್ರವಾರ ಮಂಗಳವಾರ ಇಷ್ಟೇ ಹಚ್ಚಿದ್ರೂ ಓಕೆ. ನಿಮ್ಮ ಮನೆ ದೇವ್ರ ವಾರ ಮೇನ್ ಮಂಗಳವಾರ ಇರಲಿಕ್ಕಿಲ್ಲ, ಶುಕ್ರವಾರ ಹಚ್ಚಿರಿ, ಮನೆ ದೇವ್ರ ವಾರ ಹಚ್ಚಿರಿ, ಭಾಳ ಒಳ್ಳೆಯದಾಗುತ್ತೆ. ನಾನು ಅದು ಹಚ್ಚಿದ ಮೇಲೆ ನನಗೆ ಒಳ್ಳೆಯದಾಗಿದೆ, ತುಂಬ ಒಳ್ಳೆಯದಾಗಿದೆ. ದಯವಿಟ್ಟು ಮಾಡಿರಿ, ಪೂಜೆ ಮಾಡಬೇಕು ಹೆಣ್ಮಕ್ಳು, ಸೋಮಾರಿತನ ಮಾಡಬೇಡ್ರಿ ಪ್ಲೀಸ್. ನಾನು ರೆಡ್ ಕಲರ್ದು ಪಾದ ಹಾಕಿದ್ದೆ, ದೇವಿವು ರೆಡ್ ಕಲರು ಇದ್ದಿದ್ದಕ್ಕೋಸ್ಕರ ರೆಡ್ ಕಲರ್ ಪಾದ ಹಾಕಿದ್ದೆ. ಮತ್ತು ಆಮೇಲೆ ನನ್ನ ಮಗನಿಗೆ ಟಿಫನ್ ರೆಡಿ ಮಾಡೋದಿತ್ತು. ನನ್ನ ಮಗಂದು 8 ಓ ಕ್ಲಾಕ್ಗೆ ಬಸ್ ಬರುತ್ತೆ, ಅದ್ರಗೋಸ್ಕರ ಟಿಫನ್ ರೆಡಿ ಮಾಡ್ತಾಯಿದ್ದೆ ನಾನು. ಅವನಿಗೆ ಹಾಲು ಕಾಸಕ್ಕಿಟ್ಟೆ, ಕೆನೆ ತೆಗೆದೆ ನಾನು, ಯಾಕಂದರೆ ತುಪ್ಪ ಮಾಡಬೇಕು ಅಂತೇಳಿ ಕೆನೆ ಕಲೆಕ್ಟ್ ಮಾಡ್ತೀನಿ ನಾನು. ಕೆನೆ ತೆಗೆದೆ ನಾನು, ತೆಗೆದು ಮತ್ತು ಏನು ಟಿಫನ್ ಮಾಡಬೇಕು ಏನು, ಅದು ಒಂದು ದೊಡ್ಡ ಟಾಸ್ಕು ಮಾರ್ನಿಂಗ್ ಟೈಮಲ್ಲಿ. ಅದ್ರಗೋಸ್ಕರ ಅವನಿಗೆ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮೂರು ಮಿಕ್ಸ್ ಮಾಡಿ ಅವನಿಗೆ ನಾನು ದೋಸೆ ಟೈಪ್ ಹಾಕಿ ಕೊಟ್ಟೆ ನಾನು. ಅವನು ತಿಂತಿದ್ದ. ಸಾಂಬಾರಿಗೆ ಈ ಕಡೆ ಇಟ್ಟಿದ್ದೀನಿ, ಸಾಂಬಾರು ಕುದೀತಾ ಇದೆ.
ಆ ಕಡೆ ಟೀ ಇಟ್ಟಿದ್ದೆ, ಟೀ ಕಾಸ್ಕೊಂಡೆ. ಬಟ್ ಆದರೆ ನನ್ನ ಮಗನಿಗೆ ತುಂಬ ಟೈಮ್ ಆಗಿತ್ತು, ಅದ್ರಗೋಸ್ಕರ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಟೀ ಆಫ್ ಮಾಡಿ ನಾನು ಮೊದಲು ಅವನಿಗೆ ಅದೆಲ್ಲ ಕಲಸಿ ಇಡ್ಲತ್ತಿದ್ದೆ. ಚೆನ್ನಾಗಿ ಚೆನ್ನಾಗಿ ಕಲಿಸ್ಬೇಕು. ಮೂರು ಹಾಕಿ ಸ್ವಲ್ಪ ಹಾಟ್ ವಾಟ್ರ್ ಹಾಕಿ, ಹಾಟ್ ವಾಟ್ರ್ ಹಾಕಿದರೆ ಒಂಥರ ಜಿಗಿ ಬರುತ್ತೆ ಅದರದ್ದು. ಎಷ್ಟು ಚೆನ್ನಾಗಾಗಿದ್ವು ಅಂದರೆ ದೋಸೆ ಒಂದು ಕೂಡ ಅರ್ದಿಲ್ಲ, ಒಂದು ಕೂಡ ಇದಾಗಿಲ್ಲ. ನಾನು ಅದರೊಳಗೆ ಸೋಡಾ ಮತ್ತೊಂದು ಮತ್ತೊಂದು ಏನೂ ಹಾಕಿಲ್ಲ. ನಾನು ಖಾಲಿ ಉಪ್ಪು ಹಾಕಿದ್ದೀನಿ, ಆಯಿತು ಅಷ್ಟೇ. ಮತ್ತು ಮೂಂಗ್ ದಾಲ್ ನೆನೆ ಇಟ್ಟಿದ್ದೆ ನಾನು ಪಲ್ಯದ್ರ ಒಳಗಡೆ, ಅದನ್ನೇ ಮಾಡಿದ್ರಾಯಿತು ಅಂತೇಳಿ ಕರಿ. ಯಾಕಂದರೆ ಏನೂ ಇರಲಿಲ್ಲ ನನಗೆ ವೆಜಿಟೇಬಲ್ಸ್, ಅದ್ರಗೋಸ್ಕರ ಕರಿ. ಚಟ್ನಿ ಮಾಮೂಲಿಯಾಗೆಲ್ಲ ತಿಂತೀವಲ್ಲ, ಇವಾಗ ಮಾಡ್ತಿರೋದೇ ರಾಗಿ ದೋಸೆ, ಅದಕ್ಕೆಲ್ಲಿ ನಾನು ಮತ್ತೆ ಇದು ಮಾಡಲಿ ಅಂತೇಳಿ ನಾನು ಚಟ್ನಿ ಮಾಡಿದ್ದಿಲ್ಲ. ಅದ್ರ ಸಂಗಡ ಚಟ್ನಿ ಚೆನ್ನಾಗಿ ಅನ್ಸಲ್ಲೇನೋ ಮೇ ಬಿ, ಅದ್ರಗೋಸ್ಕರ ನಾನು ಇವನ್ ಯಾವಾಗೂ ಮಾಡಿದ್ರು ನಾನು ಚಟ್ನಿ ಮಾಡಲ್ಲ. ರಾಗಿ ದೋಸೆ ಜೊತೆ ಏನಾದರೂ ವೆಜಿಟೇಬಲ್ಸೇ ಮಾಡ್ತೀನಿ. ಅದಕ್ಕೆ ಮೂಂಗ್ ದಾಲ್ ನೆನೆ ಇಟ್ಟು ಸ್ವಲ್ಪ ಈ ಈರುಳ್ಳಿ, ಟಮಾಟಿ, ಮಿರ್ಚಿ ಹಾಕಿ ಮಾಡಿದ್ದೆ. ಭಾಳ ಚೆನ್ನಾಗಾಗಿತ್ತು. ಸಾಂಬಾರಿಗೆ ಟಮಾಟಿ ಹಾಕಿದೆ ನಾನು. ನೀವು ಯಾವ ಥರ ಮಾಡ್ತೀರಾ? ನಮ್ಮ ಕಡೆ ಅಂತೂ ಈ ಥರ ಮಾಡ್ತೀವಿ ಉತ್ತರ ಕರ್ನಾಟಕ ಸೈಡು. ಆ ಕಡೆ ಯಾವ ಥರ ಮಾಡ್ತೀರಾ ನೀವು? ಕಮೆಂಟ್ಸ್ ಹಾಕಿ ನೋಡಿ. ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬರ್ ಮಾಡಿಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿರ್ಲಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ. ಆನಿಯನ್ ಕಟ್ ಮಾಡ್ಕೋಕತ್ತಿದ್ದೆ ನಾನು ವೆಜಿಟೇಬಲ್ಗೋಸ್ಕರ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಭಾಳ ಚೆನ್ನಾಗಾಗಿತ್ತು. ನನ್ನ ಮಗ ಭಾಳ ಇಷ್ಟಪಟ್ಟು ತಿಂದರು ಅವರು. ಮಾರ್ನಿಂಗ್ದು ಭಾಳ ದೊಡ್ಡ ಟಾಸ್ಕ್ ಇದ್ದಂಗೆ. ಮಕ್ಕಳಿಗೆ ವ್ಯಾನ್ ಬಂದು ಕರ್ಕೊಂಡು ಹೋಗೋವರೆಗೂ ತುಂಬ ದೊಡ್ಡ ಟಾಸ್ಕ್ ಅದು. ಏನು ಮಾಡಬೇಕು ಏನಿಲ್ಲ, ಮಾರ್ನಿಂಗ್ ಹೆಂಗೆ ಬೇಗ ಬೇಗ ಎದ್ದರೆ ಯಾವಾಗ ಎದ್ದರೆ ಯಾವಾಗ ಹೆಂಗಾಗುತ್ತಾ ಏನು ಪಾ ದೇವ್ರೆ ಅಂಥದ್ರಲ್ಲಿ ದೇವ್ರ ಪೂಜೆ ಅದು ಹಿಡ್ದೀವಂದರೆ ಪೂರ್ತಿ ಏನೂ ಮಾಡೋಕ್ಕಾಗಲ್ಲ. ಅದನ್ನೇ ಈಸಿಯಾಗಿ ಹೆಂಗೂ ಮಾಡ್ಬೋದು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಅರ್ಲಿ ಮಾರ್ನಿಂಗ್ ಎದ್ದರೆ ಮಾತ್ರ ಯಾವುದೇ ತೊಂದರೆ ಆಗಲ್ಲ, ನಿಜ ಯಾವ ತೊಂದರೆನೂ ಆಗಲ್ಲ. ಅಲ್ಲಿಂದ ಗುಡಿಗೆ ಹೋದ್ವಿ ನಾವು. ಮಾರ್ನಿಂಗ್ ನನ್ನ ಮಗನಿಗೆಲ್ಲ ಕಳಿಸಿ ಗುಡಿಗೆ ಹೋದ್ವಿ. ಸೇಮ್ ನಮ್ಮ ಅಕ್ಕ ನಾನಿಬ್ಬರು ಹೋದ್ವಿ. ಛತ್ರಪತಿ ಶಿವಾಜಿ ಅವ್ರನ್ನ ಎಂಟ್ರೆನ್ಸಿಗೆ ಇದು ಮಾಡಿದರು. ನಾವು ಹೋಗಿ ಒಂದು 5 ಮಿನಿಟ್ಗೆ ಮಂಗಳಾರತಿ ಮಾಡ್ತಾಯಿದ್ರು. ನಮಗೆ ತುಂಬ ಖುಷಿಯಾಯಿತು. ಇವನ್ ಅವತ್ತು ನಾವು ಫಸ್ಟ್ ಡೇ ಮಾಡಿದ್ದು ಹಾರನೇ ನಿಂಬೆಹಣ್ಣಿನ ಹಾರ ಅದೇ ಇತ್ತು. ನಮಗೆ ಖುಷಿಯಾಯಿತು ನೋಡಿ ಇಬ್ಬರಿಗೆ, ಅಕ್ಕಾಗ ನನಗೆ. ಮತ್ತು ಈವ್ನಿಂಗ್ ಟೈಮಲ್ಲಿ ನಮ್ಮ ಅಣ್ಣನ ಹೆಂಡ್ತಿ ನಾನು ಫೋಟೋ ಇಸ್ಕೊಂಡ್ವಿ, ಸಾರಿ ಉಟ್ಕೊಂಡು. ಬೆಳಗ್ಗೆ ಡ್ರೆಸ್ ಹಾಕ್ಕೊಂಡಿದ್ದೆ ನಾನು, ಸಾಯಂಕಾಲ ಸಾರಿ ಈವ್ನಿಂಗ್ ಟೈಮಲ್ಲಿ. ಹೀಗೆ ಎಂಡ್ ಮಾಡ್ತಾಯಿದ್ದೀನಿ ನನ್ನ video. Thank you for watching my video. Bye.